Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ಬಿಟ್ಟು 5 ಗಂಟೆಗೆ ಎದ್ದೆ ಇವತ್ತು, ಸಾರಿ 5:15ಗೆ ಎದ್ದೆ. ಬೆಳಗ್ಗೆನೇ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮುಗಿಸ್ಕೊತಾ ಇದ್ದೀನಿ. ಡೈಲಿ ಒಂದೊಂದು ಟೈಮಿಂಗ್ಸಲ್ಲಿ ಹೇಳ್ತೀನಿ ನಾನು. ಒಂದು ದಿವಸ 5 ಗಂಟೆ, 5:15, 5:30, 6 ಗಂಟೆ ಈ ಥರ. ಮುಂಚೆ ಎಲ್ಲ ಲೇಟಾಗಿ ಹೇಳ್ತಾ ಇದ್ದೆ 7 ಗಂಟೆಗೆ. 7 ಗಂಟೆಗೆ ಎದ್ದಾಗ ಏನಾಗೋದು ಅಂತಂದರೆ ಒಂದು 2 ಗಂಟೆ 1 ಗಂಟೆವರೆಗೂ ನನಗೆ ಮನೆ ಕೆಲಸನೇ ಆಗೋಗ್ಬಿಡೋದು, ಕೆಲಸನೇ ಸಾಕ್ತಾ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದಷ್ಟು ನಮಗೆ ತುಂಬಾ ಈಸಿ ಆಗುತ್ತೆ. 10 ಗಂಟೆ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗ್ದೋಗ್ಬಿಡುತ್ತೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳ್ಸೋದಾಗಿರ್ಬೋದು, ಮನೆಯಲ್ಲಿ ಪೂಜೆ ಎಲ್ಲ ಕೆಲಸನೂ ಕೂಡ ಬೇಗನೆ ಮುಗಿಸ್ಬಿಡ್ಬೋದು. ಇನ್ನು ಮಿಕ್ಕಿದ್ದು ಆರಾಮಾಗಿರ್ಬೋದು. ಇಲ್ಲ ಏನಾದರೂ ಬೇರೆ ಅಂದರೆ ಕೆಲಸದಲ್ಲಿ ಬ್ಯುಸಿ ಆಗೋದಿದ್ರೆ ಆಗ್ಬಿಡ್ಬೋದು. ಡೇ ಎಲ್ಲ ಫುಲ್ ಫ್ರೀ ಇರುತ್ತೆ. ಸೊ ಹಾಗಾಗಿ ಇದೊಂದು ಸ್ವಲ್ಪ ದಿವಸದಿಂದ ರೂಢಿನ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನೀವು ಕೂಡ ಈ ಥರ ಒಂದು ರುಟೀನ್ನ ನೀವು ಕೂಡ ಅಭ್ಯಾಸ ಮಾಡ್ಕೊಳ್ಳಿ. ಹೇಗೆ ಅಂತಂದರೆ ತುಂಬಾ ಈಸಿ ಆಗುತ್ತೆ. ನೋಡಿ, ಬೇಕಾದರೆ ಟ್ರೈ ಮಾಡಿ. ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಮುಗಿಸ್ಕೊಳ್ಳೋದ್ರಿಂದ ಮೈಂಡು ಕೂಡ ಫ್ರೀ ಆಗುತ್ತೆ. ಕೆಲಸ ಮಾಡ್ದಂಗೆ ಅನಿಸಲ್ಲ. ಬೆಳಗ್ಗೆ ಆಗೋ ಕೆಲಸ ಡೇ 1 ಗಂಟೆ 2 ಗಂಟೆವರೆಗೂ ಮಾಡಿದ್ರೂ ಕೂಡ ಆಗಲ್ಲ. ಬೆಳಗ್ಗೆ ಬೇಗ ಮುಗಿಯುತ್ತೆ ಕೆಲಸ, ಮೈಂಡು ಕೂಡ ರಿಲೀಫ್ ಇರುತ್ತೆ, ಫ್ರೆಶ್ ಇರುತ್ತೆ. ಹಾಗಾಗಿ ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಮಂಗಳವಾರ, ನಮ್ಮ ಮನೆ ದೇವರ ವಾರ, ಹೊನ್ನಮ್ಮ ಅಂತ ಅಂದ್ಬಿಟ್ಟು ಹೆಣ್ಣು ದೇವರು. ಆ ವಾರನ ಮಂಗಳವಾರ ಮಾಡ್ತೀವಿ. ಸೊ ಹಾಗಾಗಿ ಇವತ್ತು ಎಲ್ಲ ಮನೆಯೆಲ್ಲ ಒರೆಸ್ತಾ ಇದ್ದೆ. ಮನೇನ ನಾನು ಡೈಲಿ ಒರೆಸಲ್ಲ, ಒಂದಿನ ಬಿಟ್ಟು ಒಂದಿನ. ನಾನು ವಾರಕ್ಕೆ 3 ವಾರನ ಮಾಡ್ತೀನಿ. ಮಂಗಳವಾರ, ಗುರುವಾರ, ಶುಕ್ರವಾರ. ಸೊ ಮಂಗಳವಾರ ಬಂದ್ಬಿಟ್ಟು ಹೊನ್ನಮ್ಮನ ವಾರ, ಗುರುವಾರ ರಾಯರ ವಾರ, ಶುಕ್ರವಾರ ನಮ್ಮ ಮನೆ ದೇವರು ಲಕ್ಷ್ಮೀ ದೇವಿ, ಆಂಜನೇಯನ ನಮ್ಮ ಗಂಡು ದೇವರು ಬಂದ್ಬಿಟ್ಟು ಆಂಜನೇಯ. ಬಟ್ ಶನಿವಾರ ಮಾಡಲ್ಲ, ಶುಕ್ರವಾರನೇ ಮಾಡ್ತೀವಿ. ಸೊ ನಮ್ಮ ಅತ್ತೆಯವರೆಲ್ಲ ನಡೆಸ್ಕೊ ಬಂದಿರೋದು ಹಾಗೇನೆ. ಅವರು ಗುರುವಾರ ಮಾಡ್ತಿರಲಿಲ್ಲ, ಮಂಗಳವಾರ ಶುಕ್ರವಾರ 2 ದಿನ. ನಾನು ಒಂದು ರಾಯರ ವಾರ ಮಾಡ್ತೀನಲ್ವ, ಸೊ ಹಾಗಾಗಿ ಗುರುವಾರ ಮಾಡ್ತೀನಿ. ಮಕ್ಕಳು ಹಸ್ಬೆಂಡೆಲ್ಲ ಮಲಗಿದ್ರು. ಹಸ್ಬೆಂಡು 6:30ಗೆ 6 ಗಂಟೆಗೆ ಈ ಥರ ಎದ್ಬಿಟ್ಟು ಹಾಲು ಕರಿಯೋಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ನಾನು ಎದ್ದು ಎಲ್ಲ ಮನೆಯೆಲ್ಲ ಒರೆಸ್ಬಿಟ್ಟು ಇವಾಗ ಆಚೆ ಕಡೆ ಎಲ್ಲ ಒರೆಸ್ತಾ ಇದ್ದೀನಿ. ತಿಂಡಿ ಮಾಡಬೇಕು. ತಿಂಡಿ ಬಂದ್ಬಿಟ್ಟು ಪಲಾವ್ ಮಾಡ್ತೀನಿ, ತರಕಾರಿ ಪಲಾವು. 6 ಗಂಟೆ ಕೂಡ ಆಗಿಲ್ಲ, ಆಗ್ಲೇ ನೋಡಿ ಎಷ್ಟು ಬೆಳ್ಕರ್ದೈತೆ ಅಂತ ಅಂದ್ಬಿಟ್ಟು. ಇವಾಗ ಬೇಗನೆ ಬೆಳ್ಕರಿಯುತ್ತೆ. ಸಂಜೆ ಬಂದ್ಬಿಟ್ಟು ಅಷ್ಟೇ 6 ಗಂಟೆಗೆ ಆಗ್ಲೇ ಕತ್ಲೆ ಥರ ಆಗೋಗಿರುತ್ತೆ. ನೆಕ್ಸ್ಟ್ ಇವಾಗ ಕಾಂಪೌಂಡ್ ಕಸ ಎಲ್ಲ ಗುಡಿಸ್ಬಿಟ್ಟು ಒರೆಸ್ತಾ ಇದ್ದೀನಿ. ಒರೆಸಿದ್ದೆಲ್ಲ ಆಯಿತು. ಇವಾಗ ರಂಗೋಲಿನ ಹಾಕ್ತಾ ಇದ್ದೀನಿ. ರಂಗೋಲಿನ ಆಚೆ ಕಡೆ ಸ್ವಲ್ಪ ಇವತ್ತು ವಾರದ ದಿನ ಗ್ರ್ಯಾಂಡಾಗಿ ಹಾಕ್ತೀನಿ, ಸ್ವಲ್ಪ ಡಿಸೈನ್ ಎಲ್ಲ ಚೆನ್ನಾಗಿರೋದನ್ನ. ಇವತ್ತೇನಾಯ್ತು ಅಂತಂದರೆ ರಂಗೋಲಿ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಸಿಂಪಲಾಗಿ ಹಂಗೇನೆ ಒಂದು ಚಿಕ್ಕದಾಗಿ ಬಿಡಿಸ್ದೆ. ಇವಾಗ ಟೋಟಲ್ ವರ್ಷ ಕೆಲಸ ಎಲ್ಲ ಮುಗೀತು. ನೆಕ್ಸ್ಟ್ ಇವಾಗ ಕಿಚನ್ಗೆ ಹೋಗ್ತೀನಿ. ಪಾತ್ರೆ ನೈಟೇನೆ ನಾನು ತೊಳೆದ್ಬಿಟ್ಟು ಮಲ್ಕೊಂಡಿದ್ದೆ. ಒಂದೊಂದು ದಿವಸ ತೊಳಿತೀನಿ, ಸ್ವಲ್ಪ ಸ್ವಲ್ಪ ಇದ್ದಂಗೆ ತೊಳ್ಕೊಬಿಟ್ರೆ ನಮಗೆ ಅಷ್ಟು ರಿಸ್ಕ್ ಅಂತ ಅನಿಸಲ್ಲ. ಅಡುಗೆ ಮನೆಯೂ ಕೂಡ ಫ್ರೀಯಾಗಿ ಇರುತ್ತೆ. ಅವಾಗಿಂದ ಅವಾಗಲೇ ಪಾತ್ರೆ ಎಲ್ಲ ತೊಳೆದ್ಬಿಟ್ರೆ ನೈಟು ಒಂದು ಬೆಳಗ್ಗೆ ಟಿಫನ್ ಮಾಡಿದವೆಲ್ಲ ತೊಳೆದಿರಲಿಲ್ಲ, ತುಂಬಾ ಇತ್ತು. ಅದನ್ನೆಲ್ಲ ತೊಳೆದ್ಬಿಟ್ಟು ಮಲ್ಕೊಂಡಿದ್ದೆ. ಊಟ ಮಾಡಿದ್ದು ಹಾಟ್ ಬಾಕ್ಸು, ತಟ್ಟೆ ಅದು ಇದೆಲ್ಲ ಇತ್ತು. ಸೊ ಅದನ್ನು ಆಮೇಲೆ ತೊಳ್ಕೊಳೋಣ, ತೊಳ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಕಿಚನ್ ಎಲ್ಲ ನೀಟಾಗಿ ಒಂದು ಸಲ ಒರೆಸ್ಕೊಂಡು ಇವಾಗ ತಿಂಡಿಗೆ ರೆಡಿ ಮಾಡ್ಕೋಬೇಕು. ತಿಂಡಿ ಮಾಡ್ತಾ ಮಾಡ್ತಾ ಪಾತ್ರೆ ತೊಳ್ಕೊಬೋದು, ಅದೇನು ರಿಸ್ಕ್ ಅಂತ ಅನ್ಸಲ್ಲ. ಈ ಕಡೆ ತಿಂಡಿ ಆಯ್ತಾಯಿದ್ರೆ ಆ ಕಡೆ ಪಾತ್ರೆ ಎಲ್ಲ ತೊಳೆದು ಬಿಡ್ಬೋದು. ಪಾತ್ರೆ ತೊಳ್ಕೊಂಡೆ ಕೂತ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ, ಸೊ ಅದೇ ಒಂದು ಕೆಲಸ ಆಗ್ಬಿಡುತ್ತೆ, ಈ ಕಡೆ ತಿಂಡಿ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಬೆಳಗ್ಗೆ ಎದ್ದಿದ ತಕ್ಷಣ ತುಂಬಾ ಚಳಿ ಆಗುತ್ತೆ. ಹಾಗಾಗಿ ಆ ಚಳಿ ಆಗೋದಕ್ಕೆ ಉಲ್ಟಾ ಸ್ವೆಟರ್ ಹಾಕೋತಾ ಇದೀನೋ ಸೀದಾ ಇರೋದನ್ನ ಹಾಕೋತಾ ಇದೀನೋ ಅಂತಲೇ ಗೊತ್ತಾಗಲ್ಲ. ಎಷ್ಟೊತ್ತಿಗೆ ಸ್ವೆಟರ್ನ ಹಾಕೋಬಿಡ್ತೀನಿ ಅನ್ನೋ ಒಂದು ಚಳಿ ಆಗ್ತಿರೋದಕ್ಕೆ ಆ ಥರ ಅನಿಸ್ತಾ ಇರುತ್ತೆ. ಹಾಗಾಗಿ ಉಲ್ಟಾ ಸ್ವೆಟರ್ನೇ ಹಾಕ್ಕೊಂಡಿದ್ದೀನಿ ಅರ್ಜೆಂಟಲ್ಲಿ. ಇವಾಗ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಪಲಾವ್ಗೆ ಈರುಳ್ಳಿ ಎಲ್ಲ ಹೆಚ್ಕೋತಾ ಇದ್ದೆ. ಆಂಟಿ ಬರೋ ಟೈಮು ಇವಾಗ, ಆಂಟಿ ಬೆಳಗ್ಗೆ ಟೈಮು ಬಂದೇ ಬರ್ತಾರೆ. ಈ ಟೈಮ್ಗೆ ಆಂಟಿಗೆ ಬರಲಿಲ್ಲ ಅಂತಂದರೆ ನಮ್ಮ ಮನೆಗೆ ಒಂದು ಸಲ ಬೆಳಗ್ಗೆ ಟೈಮಲ್ಲಿ ಸಮಾಧಾನ ಆಗಲ್ಲ. ನೀವು ನೋಡಲಿಲ್ಲ ಅಂತಂದರೆ ನೋಡಲೇಬೇಕು ಬೆಳಗ್ಗೆ ಟೈಮು ಅಂತಂದರೆ. ಸೊ ಆಂಟಿ ಬರೋ ಟೈಮು ಇವಾಗ. ಏನಾದರೂ ಒಂದು ಕೇಳಿಕೊಂಡು ಒಂದೊಂದು ನೆಪ ಮಾಡಿಕೊಂಡು ಬರ್ತಾರೆ. ಸೊ ನನಗೂ ಖುಷಿ, ಆಂಟಿ ಬರಲಿಲ್ಲ ಅಂತಂದರೆ ಬೇಜಾರಾಗ್ತಾ ಇರುತ್ತೆ, ಯಾಕೆ ಇವತ್ತು ಬಂದಿಲ್ಲ ಅಂತ ಅಂದ್ಬಿಟ್ಟು. ನೋಡಿ ನಿಮಗೆ ಗೊತ್ತಾಗುತ್ತೆ ಮುಂದೆ. ಅಡುಗೆ ಮಾಡೋದು ಅಂತ ಅಂದರೆ ನನಗೆ ತುಂಬಾ ಇಷ್ಟ, ಅಡುಗೆ ಮಾಡಿಬಿಟ್ಟು ಬಡಿಸೋದು ಎಲ್ಲರಿಗೂ ಅಂತ ಅಂದರೆ. ಆದರೆ ನನಗೆ ಒಬ್ಬಳನ್ನೇ ಫ್ರೀಯಾಗಿ ಬಿಟ್ಬಿಡ್ಬೇಕು. ಸುಮ್ಮನೆ ಮಕ್ಕಳು ಬಂದು ಅಲ್ಲಿ ಹಿಂಸೆ ಮಾಡೋದು, ಬೇರೆಯವರೆಲ್ಲ ಡಿಸ್ಟರ್ಬ್ ಮಾಡೋದು, ಆ ಥರ ಆದಾಗ ನನಗೆ ಕಿಚನಲ್ಲಿ ಯಾರೂ ಇರಬಾರ್ದು ನಾನು ಬಿಟ್ಟರೆ. ಆಂಟಿ ಬಂದರೆ ಮಾಮೂಲಿ ಮಾತಾಡ್ಕೊಂಡಿರ್ತಾರೆ, ಇಲ್ಲ ನನಗೆ ಏನಾದರೂ ವಿಡಿಯೋ ಮಾಡಿಕೊಡ್ತಾರೆ ಅಷ್ಟೇ. ಮಕ್ಕಳು ನನಗೆ ಬಂದ್ಬಿಟ್ಟು ಹಿಂಸೆ ಕೊಡೋದು, ಅವರು ಬಂದ್ಬಿಟ್ಟು ಕಿರಿಕಿರಿ ಮಾಡೋದು ಅಂತ ಅನ್ಸಿದ್ರೆ ನನಗೆ ಅಡುಗೆ ಮಾಡೋ ಮೈಂಡೇ ಡೈವರ್ಟ್ ಆಗಿಬಿಡುತ್ತೆ. ನನಗೆ ಒಬ್ಬಳೇ ಫ್ರೀಡಮ್ಮಾಗಿ ಬಿಟ್ಬಿಡ್ಬೇಕು.
ಒಟ್ಟು ಅಡುಗೆ ಮಾಡೋದು ಅಂತಂದರೆ ತುಂಬಾ ಇಷ್ಟ. ಎಲ್ಲರೂ ಕೂಡ ಹೇಳ್ತಾರೆ ಚೆನ್ನಾಗಿ ಟೇಸ್ಟಾಗಿ ಮಾಡ್ತೀಯ ಅಂತ ಅಂದ್ಬಿಟ್ಟು. ಸೊ ಅದೊಂದು ಖುಷಿ ನನಗೆ. ನಾನು ಹೊಗಳ್ಕೊತಾ ಇಲ್ಲ, ಜಸ್ಟ್ ಹೇಳೋದನ್ನ ಹೇಳ್ತೀನಿ ಅಷ್ಟೆ, ಚೆನ್ನಾಗಿ ಮಾಡ್ತೀಯ ಅಡುಗೆ ಅಂತ ಅಂದ್ಬಿಟ್ಟು. ಕೆಲವೊಬ್ಬರು ಕಮೆಂಟು ಮಾಡ್ತಾ ಇರ್ತಾರೆ, ಕುಕ್ಕಿಂಗ್ ತೋರಿಸಿ, ಕುಕ್ಕಿಂಗ್ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು. ಆದಷ್ಟು ಟ್ರೈ ಮಾಡ್ತೀನಿ ಕುಕ್ಕಿಂಗ್ ವಿಡಿಯೋ ಮಾಡೋದನ್ನ. ಕಮೆಂಟ್ ಮೂಲಕ ತಿಳಿಸಿ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು, ಯಾವ ಕಂಟೆಂಟಲ್ಲಿ ಬೇಕು, ಯಾವ ಥರ ಇದ್ದರೆ ವಿಡಿಯೋಸ್ ನಿಮಗೆ ನೋಡೋಕ್ಕೆ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಮ್ಮದು ಡೈಲಿ ರುಟೀನ್ ಏನಿರುತ್ತೆ ಹಳ್ಳಿ ಜೀವನ, ಅದನ್ನು ನಿಮಗೆ ತೋರಿಸೋ ಅಂಥದ್ದು. ಅದನ್ನು ಬಿಟ್ಬಿಟ್ರೆ ನಾವು ಬೇರೆ ಏನು ಮಾಡೋಕ್ಕಾಗುತ್ತೆ ಹೇಳಿ? ಏನಿರುತ್ತೆ ರಿಯಲ್ಲಾಗಿ ಅದನ್ನೇ ನಿಮ್ಮ ಹತ್ರ ಎಲ್ಲ ತೋರಿಸ್ಬೇಕು ಅಷ್ಟೇ. ಅದನ್ನು ಬಿಟ್ಬಿಟ್ಟು ಒಳಗೊಂದು ಹೊರಗೊಂದು ಇಟ್ಕೊಂಡು ಸೊ ಸುಮ್ಮನೆ ವಿಡಿಯೋಗೋಸ್ಕರ ಪೋಸ್ಟ್ ಕೊಡೋದೆಲ್ಲ ನನಗೆ ಇಷ್ಟ ಆಗಲ್ಲ. ಬಟ್ ಕಮೆಂಟ್ ಮೂಲಕ ತಿಳಿಸಿ ನಿಮಗೆ ಯಾವುದು ಹೋಮ್ ಟೂರ್ ಕೇಳ್ತಾನೆ ಇದ್ದೀರಾ, ಬಟ್ ಮಾಡ್ತೀನಿ, ಟೈಮ್ ಇಲ್ಲ, ಅದಕ್ಕೆಲ್ಲ ಟೈಮ್ ಬೇಕು. ನಮ್ಮ ಮನೆಯವರು ನನಗೆ ಗೊತ್ತಿಲ್ಲ ಐಡಿಯಾಸು, ಮನೆ ಕಟ್ಟಬೇಕಾದ್ರೆ ನನಗೆ ಐಡಿಯಾ ಏನೂ ಕೊಟ್ಟಿಲ್ಲ, ಅದ್ರ ಬಗ್ಗೆ ನನಗೆ ಏನು ಗೊತ್ತಿಲ್ಲ, ಎಲ್ಲ ನಮ್ಮ ಮನೆಯವ್ರದ್ದೇ ಪ್ಲ್ಯಾನು. ಹಾಗಾಗಿ ನಂಗೆ ಅದ್ರ ಬಗ್ಗೆ ಹೇಳೋಕ್ಕೆ ನನಗೆ ಬರಲ್ಲ ನನಗೆ ನಿಜವಾಗ್ಲೂ. ಅದಕ್ಕೆ ಹೇಳಿದ್ದೀನಿ, ತುಂಬ ಜನ ಕೇಳ್ತಿದ್ದಾರೆ ಹೋಮ್ ಟೂರ್ನ ತುಂಬ ವರ್ಷದಿಂದ. ಹಾಗಾಗಿ ಮಾಡೋಣ ರೀ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಫ್ರೀಯಾಗಿ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಮನೆಯೆಲ್ಲ ಡೀಪ್ ಕ್ಲೀನ್ ಆಗಿತ್ತು, ಮಾಡೋಣ ಅಂತ ಅಂದ್ಕೊಂಡ್ವಿ, ಅಷ್ಟರಲ್ಲಿ ಅದು ಇದು ಅಂತ ಅಂದ್ಕೊಂಡು ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ಮಾಡ್ತೀವಿ, ಬೇಗನೆ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಫ್ರೀ ಮಾಡ್ಕೊಳ್ಳೋಕೆ ಹೇಳಿದ್ದೀನಿ ರೀ. ಅಂದರೆ ನಮ್ಮ ಮನೆಯವ್ರ ತೋಟದ ಕೆಲಸ, ಶೋರೂಮು ಅದೆಲ್ಲ ಸ್ವಲ್ಪ ಬ್ಯುಸಿ, ನಾನು ಕೂಡ ವಿಡಿಯೋ ಪ್ರಮೋಷನ್ ಅದು ಇದು ಅಂದ್ಕೊಂಡು ಸ್ವಲ್ಪ ಬ್ಯುಸಿ ಇದ್ದೀನಿ. ಸೊ ಟ್ರೈ ಮಾಡ್ತೀನಿ ಮುಂದಿನ ದಿನಗಳಲ್ಲಿ ಬೇಗನೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಹೋಮ್ ಟೂರ್ನ. ಸರಿ, ಕಮೆಂಟ್ ಮೂಲಕ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು, ಯಾವ ಕಂಟೆಂಟಲ್ಲಿ ಬೇಕು, ಯಾವ ಥರ ವಿಡಿಯೋಸು ಇದ್ದರೆ ನೋಡೋದಕ್ಕೆ ನಿಮಗೆ ಖುಷಿ ಆಗುತ್ತೆ ಅನ್ನೋದನ್ನ ನೀವು ತಿಳಿಸಿದಾಗ ನಮಗೆ ಐಡಿಯಾ ಬರುತ್ತೆ ಈ ಥರ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಟ್ರೈ ಮಾಡ್ತೀನಿ, ಬಟ್ ಮರೀದೇನೆ ಕಮೆಂಟ್ ಮಾಡಿ, ಓಕೆನಾ? ನಾನು ವಿಡಿಯೋ ಮಾಡ್ತಾಯಿರೋದು ಆಂಟಿಗೆ ಗೊತ್ತಿಲ್ಲ, ಆಮೇಲೆ ಹೇಳ್ದೆ ವಿಡಿಯೋ ಮಾಡ್ತಾ ಇದ್ದೀನಿ ಆಂಟಿಯಲ್ಲಿ ವಿಡಿಯೋ ರೆಕಾರ್ಡ್ ಆಗ್ತಿದೆ ಅಂತ ಅಂದ್ಬಿಟ್ಟು. ಅದಕ್ಕೆ ಆಂಟಿ ಹೇಳ್ತಾಯಿದ್ರು, ಮೊದಲು ಹೇಳೋಕ್ಕಾಯ್ತಿರ್ಲಿಲ್ವಾ ನಾನು ಏನೇನು ಮಾತಾಡಿದ್ನೇನು ಅಂತ ಅಂದ್ಬಿಟ್ಟು. ಕಳೆದೋಯ್ತು ನನ್ನ ಮನಸ್ಸೀಗ, ನನ್ನವಳು ಸಿಕ್ಕಿದಳು ಬೇಗ,
ನಾನೀಗ ಹುಡುಕಿ ಕೊಡ್ತೀನಿ ಬೇಗ. ಸರಿ ಆಯ್ತಾ? ಸರಿ ಆಯ್ತಾ?
ಆಂಟಿ ಬೆಳಗ್ಗೆ ಟೈಮ್ ಒಂದ್ಸಲ ವಿಸಿಟ್ ಕೊಡ್ಬೇಕು ನಮ್ಮ ಮನೆಗೆ.
ಬರ್ಲಿಲ್ಲ ಅಂದ್ರ ತಿಂಡಿ ಮಾಡಕ್ ಮನ್ಸೇ ಬರಲ್ಲ.
ಬರಲ್ಲ ಹಂಗೆ ನೋಡಿ, ಉಲ್ಟಾ ಇಕ್ಕಿದೀನಿ ಸ್ವೆಟರ್. ಬೆಳಗ್ಗೆ ಸಿಕ್ಕಾಪಟ್ಟೆ ಚಳಿ, 5:15 ಎದ್ದಿರೋದು.
ಏನ್ ಬಣ್ಣ ಐತೈತೆ ಅಂತ ಕೇಳೋದು ಹೆಂಗೆ?
ಬಣ್ಣೋಗುತ್ತೆ ಅಂತ ಅಲ್ಲಮ್ಮ, ಚಳಿ ಆಯ್ತಿತ್ತಲ್ಲ ಅದಕ್ಕೆ. ಎಷ್ಟೊತ್ತಿಗೆ
ನಂಗೆ ಚಳಿ ಐತೆ ಅಲ್ಲ, ನಿನ್ ಚಳಿ.
ಇದು ನೀವ್ ಇವಾಗ ಎದ್ದಿದ್ದೀರಾ, ನಾನು 5:15ಗೆ ಎದ್ದಿದ್ದು.
ಇವನೇನ್ ಮಾಡ್ದೆ? ಪಾತ್ರ ಎಲ್ಲ ಇಲ್ಲ ಅವಲ್ಲ.
ಮನೆಯೆಲ್ಲ ಸೀಟ್ದೆ, ಅಟ್ಟಿ ಬಾಗ್ಲೆಲ್ಲ ತೊಳೆದೆ, ರಂಗೋಲಿ ಬಿಡದೆ, ರಂಗ ತಿಂಡಿ ಮಾಡಿ, ಸಾರಿ ತಿಂಡಿನ ರೆಡಿ ಮಾಡ್ತಾ ಇದ್ದೀನಿ ಇವಾಗ.
ಹೋಗ್ಲಿ, ದೋಸೆ ಮಾಡ್ತೀನಿ ಬಾಯಿ. ಏನು ಇದು ಮಾಡೋಣ ಕಣ, ದೋಸೆಗೆ ಚಟ್ನಿ ಮಾಡ್ಲ ಕಣೆ, ಗೊಜ್ಜು ಮಾಡ್ಲ ಕಣೆ.
ನಮ್ಮಲ್ಲಿ ಪಲಾವ್ ಮಾಡಿದ್ದೀವಿ, ಆಂಟಿ ದೋಸೆ ಮಾಡಿದ್ವಿ ಬಾ ತಿನ್ನಕ್ಕೆ ಅಂತ ಕರಿತಿದ್ದಾರೆ.
ದೋಸೆ ಮಾಡ್ತೀನಿ, ಏನು ಮಾಡಲೆ? ಚಟ್ನಿ ಮಾಡೋಣ, ಗೊಜ್ಜು ಮಾಡೋಣ?
ಏನ್ ಗೊಜ್ಜು ಮಾಡ್ತೀರಿ? ಚಟ್ನಿ ಮಾಡಿ.
ಟೊಮೆಟೊ ಗೊಜ್ಜು.
ಟೊಮೆಟೊ ಗೊಜ್ಜು ಚೆನ್ನಾಗಿರಲ್ಲ.
ಚಟ್ನಿ ಸಾಂಬಾರು ಸೊಪ್ಪಿತ್ತ?
ಸಾಂಬಾರ್ ಸೊಪ್ಪು ಇಲ್ಲ ಕಣ್ಟಿ ಖಾಲಿ. ನಾ ಪಲಾವ್ಗೆ ಹಾಕಿಲ್ಲ, ಪುದೀನ ಮತ್ತೆ ಇದು ಮೆಂತ್ಯ ಹಾಕಿದ್ದೀನಿ.
ತರ್ಬೇಕಿವತ್ತು. ನಮ್ಮಲ್ಲಿ ಇತ್ತು ಇದ್ರದ್ದು ಇಸ್ಕೊಳ್ಳಿ, ಪಲಾವ್ಗೆ ಹಾಕ್ತಾರಲ್ಲ ಅದು.
ಇವತ್ತು ತರಬೇಕು. ನಮ್ಮಲ್ಲೂ ಐತೆ ಕಸ್ತೂರಿ ಮೇಥಿ.
ಇದು ಬೇಕು, ಸಾಂಬಾರು ಸೊಪ್ಪು ಬೇಕು ಚಟ್ನಿಗೆ.
ಪುದೀನ ಐತೆ, ಇಸ್ಕೊಂಡೋಗಿ.
ಕುದಿ ಕೊಡಿಲ್ಲ ಒಂಚೂರು ಅದನ್ನೇ ಯಾವ್ದಾನ ಕೊಡು ಅಂತ ಏನು ಬೇಡ. ಮಾಕ ಬಾಯಿ ತೊಳೆದದ ಹಂಗೆ ಬಂದು ಇದು ಎಲ್ಲ ಕೊಡ್ತೀಯಲ್ಲ.
ತಗೊಳ್ಳೋಗಿ.
ಇವನ್ನಾರ ಕೇಳಿದ್ರೆ ಮನ್ಸನ್ನ ಕಿತ್ತು ಕೊಡಲ್ಲ ಸಂಜೆ ಅವಳು. ಕೇಳಿದ್ರೆ ಇಲ್ಲ ಅನ್ಕಲ್ಲ ಪಾಪ, ಕೊಡ್ತಾರೆ. ನಾನು ಕೊಡಕ್ಕವ ಆ ಥರ ಏನಿಲ್ಲ.
ಅಲ್ಲ, ಏನ್ ಗೊತ್ತಾ ನನ್ಗೆ ಅನ್ಸಿದ್ದು, ನಾನು ಈ ಥರ ನಗಾಡ್ಕೊಂಡು ತಮಾಷೆ ಮಾಡ್ಕೊಂಡು ದೊಡ್ಡಮ್ಮನ ಆಂಟಿನ ಎಲ್ಲಾರನ್ನೂ ರೇಗಿಸ್ಕೊಂಡು ರಫಾಗಿ ಮಾತಾಡ್ಕೊಂಡು ಒಂಥರ ಮಾತು ಸ್ವಲ್ಪ ರೂಢಾಗಿರುತ್ತಲ್ಲ, ಅದಕ್ಕೇನಾದರೂ ಜನ ನನ್ನ ಮೇಲೆ
ಮೊದಲೇ ಹೇಳಕ್ಕಲ್ವಾ, ಬಡ ಬಡ ಅನ್ನೋರ್ ಬಾಯಲ್ಲಿ ಏನು ಇರಕ್ಕಲ್ವಂತೆ. ಬಗ್ಲ ನಾಯಿ ಕಚ್ಚಕ್ಕಲ್ಲ, ಮೆತ್ತಗಿರವೆ ಅಂತ ಕಚ್ಚೋದು ಹಂಗೆ. ಬಡ ಬಡ ಅಂತಾಳೆ ಅಷ್ಟೇ, ವಿಷಯ ಇಲ್ಲ, ಸುಮ್ಮನೆ ಹಂಗಂತ.
ಹಂಗಂತ ನಾನು ಅನ್ಕೊಂಡಿದ್ದೀನಿ.
ಅವ್ರು ಅನ್ಕೊಳ್ಳೋದು ಅನ್ಕೋತಾರೆ, ನಾವಿರಂಗೆ ಇರ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ.
ಅದೇನೆ ಈಗ ಅನ್ಕೋತಾರೆ ಅಂತ ಅಂದ್ಬಿಟ್ಟು ನನಗೆ ಚೇಂಜ್ ಆಗಕ್ಕೆ ಇಷ್ಟ ಇಲ್ಲ. ನಾನು ಒಬ್ಬೊಬ್ಬಳೆ ಯೋಚನೆ ಮಾಡ್ತೀನಿ. ಈಗ ವೀವರ್ಸ್ ಎಲ್ಲ ನಾನು ಈ ಥರ ಮಾತಾಡೋದಕ್ಕೆ ಎಲ್ಲ ಅಯ್ಯೋ ಹಂಗೆ ಹಿಂಗೆ ಅಂತ ಏನಾದರೂ ತಿಳ್ಕೊತಾರೇನಪ್ಪ, ತಿಳ್ಕೊಂಡಿದ್ದಾರೇನೋ ಒಬ್ಬೊಬ್ರು ಅಂತ. ಬಟ್ ನನಗೆ ಚೇಂಜ್ ಆಗಕ್ಕೆ ಇಷ್ಟ ಇಲ್ಲ.
ಹಿಂಗೆ ಇರು.
ಮಾಡ್ತಾ ಇರೋ ಕೆಲಸ ಕರೆಕ್ಟಾಗಿದ್ದರೆ, ನಡೆಯೋ ದಾರಿ ಕರೆಕ್ಟಾಗಿದ್ದರೆ ಬೇರೆಯವ್ರಿಗೋಸ್ಕರ ಚೇಂಜ್ ಆಗೋದು ಅವಶ್ಯಕತೆ ಇಲ್ಲ. ಏನು?
ಎಲ್ಲ ಈಡು ಮಾಡ್ತಾ ಇದ್ದೀನಿ ಅಂದೆ ಯಾಕೆ ಬರ ಏನೇನೋ ಮಾತಾಡೋದು ತೆಗ್ದಾಕಾರ.
ಏನು ಮಾತಾಡಿದ್ದೀರಾ?
ಹಿಂಗೆ ಅಂದಿದ್ದೀನಿ, ತೆಗ್ದು ತೋರಿಸ್ತೀನಿ. ಹಿಂಗ ಆಯ್ತು, ಬೇಡ, ಹೋಯ್ತೀನಿ ಕಣ್ಲೆ.
ಹೇಳ್ತೀನಿ ತೋರ್ಸ್.
ಇದು ನನ್ನ
ಅಯ್ಯೋ ಯವ್ವ, ಇದ್ದೇ ಆಗೈತೆ ಅಲ್ಲಿ ಮಟ್ಟಿಲಿ ಸಿಕ್ಕಿಲ್ಲ ಸಿಕ್ಕಿಲ್ಲ, ಬರೀ ಯಾರಿಗೂ ಸಿಕ್ಕ ಮನ್ಸಂಚು ಎಲ್ಲ.
ಹೌದಾ?
ಅಮ್ಮ
ಸರಿ ತಗೊಂಡೋಗಿವಂತೆ ಹೋಗು.
ಹುಷಾರ್ ಮನೆಗೆ ಬಂದದಂತ ಬೇರೆ ಬಾಗುಡೋರು ಅವರು ಕೇಳಿದ್ರಂತೆ, ಮನೆ ತೋರಿಸಿದ್ರಂತೆ ಅವ್ರಿಗೆ.
ಬಾರಂಡಿ.
ನೋಡಿ ತಿಂಡಿ ಮಾತಾಡ್ದ ಮಾತಾಡ್ಕೊಂಡು ಮಾತಾಡ್ಕೊಂಡು ಗೌಡ ರೊಕ್ಕ ಹೋದ ಅಂತವ ಬಿರ್ನ ಮಳೆ ಆಗ್ತಾಳೆ. ನಾನು ಸಣ್ಣ ಮಣ್ಣ ಅನ್ಕೊಂಡು ಅಲ್ಲಿ ಕಾನ್ವೆಂಟ್ ವ್ಯಾನ್ ಬರ್ತದ ತಿಂಡಿ ಬಿರ್ನ ಕೇಳಲಿಲ್ಲ ಆತಾಗಿ ನೀನು ನಿದ್ ಬರ್ತವೆ ಅಂತ.
ಗೈಸ್, ಇವಾಗ ತಿಂಡಿ ಎಲ್ಲ ಆಯಿತು, ಕೆಲಸನೂ ಕೂಡ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗೀತು, ತಿಂಡಿ ಆಯಿತು. ಇವಾಗ ಟೈಮ್ ಬಂದು 7:15 ಆಗಿದೆ. ಇವಾಗ ಸ್ನಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಮಕ್ಳು ಹೋಗೋಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ತೀನಿ.
ಕಾಫಿ ಕೊಡಲೇ ಮೊದಲು.
ರೆಸ್ಪೆಕ್ಟ್.
ರೆಸ್ಪೆಕ್ಟು.
ಹ್ಞೂ.
ಯಾರ್ತವ?
ನನಗೆ.
ವಾ.
ಗೈಸ್, ಶುಂಠಿಗೆ ಮಣ್ಣಾಕಕ್ಕೆ ಬಂದರೆ ಅವ್ರಿಗೆ ಟೀ ಮಾಡ್ಕೊಡ್ಬೇಕು. ಟೀ ಮಾಡ್ತಾ ಇದ್ದೀನಿ. ಸ್ನಾನಕ್ಕೆ ಹೋಗೋಣ, ಪೂಜೆ ಮಾಡೋಣ ಅಂತಂದರೆ ಏನಾದರೂ ಒಂದು ಬಂದು.
ಮಾಡಿ ಮಾಡಿ ಮಾಡಿ. ಊಟ ಮಾಡಕ್ಕೆ ಪಟ್ಟಣ.
ಏನು ಅದೇ ಫ್ಯಾಷನ್ನು, ಬಣ್ಣ ಹೋಗ್ಬಿಡುತ್ತೆ, ಬಣ್ಣ ಹೋಗ್ಬಿಡುತ್ತಲ್ಲ ಅದಕ್ಕೆ. ಯಾಯ್! ಅಬ್ಬಾ. ಉದ್ಬಿಡ್ತೀನಿ.
ತಗೋ.
ಬಾಂಚತ್.
ಟೊಮೆಟೊ ಇಲ್ಲ, ಟೊಮೆಟೊ ಟೊಮೆಟೊ ಕೊಡಬೇಡ. ಅಲ್ವಾ?
ಎಂತ ಟ್ಯಾಬ್ಲೆಟು?
ಪುಟ. ರಮಣ.
ರೀ.
ಎಷ್ಟು ಸಲ ಹೋಗಿದೆ?
ತೋಳಿ, ಫ್ರೆಂಡ್ ಬಂದಿದ್ರಲ್ಲ ಅವ್ರಿಗೊಂದು.
ನಾನ್ ವೆಜ್ ಪನ್ ವೆಜ್ ಎಲ್ಲ ಬಿಟ್ಟಾಕ್ಬಿಟ್ಟಿದ್ವಿ ಈಗ.
ಅವ್ವ.
ಹಾಂ.
ಫಂಕ್ಷನ್ ಕಂಡು ಅಂತಿದ್ನಲ್ಲ ಈಗ.
ಇಲ್ಲ ಬಿಡಿ, ಎಲ್ಲ ಇದಾದ ಕ್ಯಾನ್ಸಲ್ ಆಯ್ತು ಎಲ್ಲ ಈಗ.
ಸ್ನಾನ ಎಲ್ಲ ಮುಗೀತು. ಇವಾಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಮಕ್ಕಳು ಇನ್ನೂ ಸ್ಕೂಲಿಗೆ ಹೋಗಿಲ್ಲ, ಟೈಮ್ ಆಗಿರಲಿಲ್ಲ. ಹಾಗಾಗಿ ತಡಿ ಪೂಜೆ ಮಾಡಿಬಿಡೋಣ, ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಅವ್ರಿಗೆಲ್ಲ ರೆಡಿ ಮಾಡಿದ್ದೀನಿ, ಟಿಫನ್ ಕೂಡ ಹಾಕ್ಕೊಟ್ಟಿದ್ದೆ, ಮತ್ತು ಲಂಚ್ ಬ್ಯಾಗು ಕೂಡ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಸೊ ನನ್ನ ಕೆಲಸನ ಮುಗಿಸ್ತಾ ಇದ್ದೀನಿ. ನಾನೇನು ಗೊತ್ತಾ, ಪೂಜೆ ಮಾಡಬೇಕಾದ್ರೆ ಸೂರ್ಯನಾರಾಯಣಂಗೆ ಪೂಜೆನ ಮಾಡ್ತೀನಿ. ಎಲ್ಲರೂ ಏನು ಹೆಂಗೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಮಾತ್ರ ಯಾವಾಗ್ಲೂ ನೆನ್ಕೋತಾ ಇರ್ತೀನಿ ಸೂರ್ಯನಾರಾಯಣ ದೇವ್ರನ್ನ, ಮತ್ತು ಪೂಜೆನೂ ಕೂಡ ಮಾಡ್ತಾ ಇರ್ತೀನಿ. ಬೆಳಗ್ಗೆ ಎದ್ದು ಸೂರ್ಯನ ನೋಡೋದ್ರಿಂದ ಮತ್ತು ಪೂಜೆ ಮಾಡಬೇಕಾದ್ರೆ ಈ ಥರ ಪೂಜೆ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ವೈಬ್ಸು ನಮಗೆ ಬರುತ್ತಂತೆ. ಹಾಗಾಗಿ ತುಂಬಾ ನಂಬ್ತೀನಿ, ಯಾವಾಗ್ಲೂ ಪೂಜೆ ಮಾಡಬೇಕಾದ್ರೆಲ್ಲ ಆರಾಧಿಸ್ತೀನಿ.
ಸರಿಯಾಗಿ ಜಿಪ್ ಹಾಕೋ, ಜಿಪ್ ಹಾಕೊಂಡಿಲ್ಲ ಬ್ಯಾಗಿಂದ. ಗೈಸ್, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಬರ್ತೀನಿ.
ಚಂದ.
ಗೈಸ್, ಇವಾಗ ಆಂಟಿ ಮನೆ ಹತ್ರ ಬಂದು ಆಂಟಿ ದೋಸೆ ಒಯ್ತಾರೆ. ದೋಸೆ ಒಯ್ಯೋದ್ಕಿಂತ ಮುಂಚೆನೆ ಬಾ ಬಾ ಅಂತ ಫೋನ್ ಮಾಡಿ ಹಿಂಸೆ.
ಊದಿಟ್ಟಿಲ್ವಾ? ಇದಿಯೋನಂತಾರೆ, ಇದಿಯೋನಂತಾರೆ, ಮತ್ತೆ ಇದಿಯೋನಂತಾರೆ. ದಾಶಾಳು ಇವು.
ಸಾಕು, ಬನ್ನಿ ಮತ್ತೆ.
ನಮ್ಮ ಮನೆಯವ್ರ ಗೌಡ್ರಿಗೆ ಬೇಡದ.
ಆಮೇಲೆ ಕೇಳಿರೋದು ಬನ್ನಿ.
ಇವನ್ ಕೆಲಸ ಮಾಡ್ಬೇಕು. ಅದೇ ಯಾಕೆ ಹಂಗೆ ಆಡ್ತೀವಿ? ಒಂದೇ ಅವಸರ ಮಾಡ್ತೀಯ, ಕವ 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 ಅಂತೀಯ.
ಹುಲ್ ಕುಯ್ಯಕ್ ಹೋಯ್ತೀನಿ ಅಂದ್ರಿ.
ಹುಲ್ ಕುಯ್ಯಕ್ ಹೋಗ್ಬೇಕು. ಇದು ಹುಲ್ ಕುಯ್ಯಕ್ ಹಾಕಲ್ಲ, ಹಾಕಿಬಿಟ್ಟು ಬರ್ತೀನಿ. ಚೆನ್ನಾಗೈತ್ ಕಂತಾಗ. ಎಂತ ಉಪ್ಪ ಐತಿ.
ಚೂರುಪ್ಪು. ನಂಗೆ ಚಟ್ನಿನೇ ಇಷ್ಟ.
ನಾಲಿಗೆ ಬಟ್ಟೆ ಬ್ರಷಲ್ಲಿ ಉಜ್ಕ ಬರೀವಿ.
ಹೂವ.
ಏನಾಗಿಲ್ಲ, ಉಪ್ಪಾಗಿಲ್ಲ.
ಗೈಸ್, ನನಗೆ ಬಿಸಿ ದೋಸೆಗೆ ಈ ಥರ ಚಟ್ನಿ ಇಷ್ಟ. ಆಂಟಿಗೆ ಟೊಮೊಟೊ ಗೊಜ್ಜು.
ತುಪ್ಪ ಹಾಕಣ.
ಬೇಡ, ಟೊಮೊಟೊ ಗೊಜ್ಜು ಬೇಡ ಬೇಡ ಬೇಡ, ನಂಗೆ ಬೇಡ.
ತುಪ್ಪ.
ಟೊಮೊಟೊ ಗೊಜ್ಜು ಇಷ್ಟ ಅಂತೆ ಆಂಟಿ. ನಂಗೇನು ಇಷ್ಟ ಆಗಲ್ಲಪ್ಪ ಟೊಮೊಟೊ ಗೊಜ್ಜು.
ನನಗೆ ಟೊಮೆಟೊ ಗೊಜ್ಜು ಇಲ್ಲ ತರಕಾರಿ ಪಲ್ಯ ಇಷ್ಟ ದೋಸೆಗೆ. ಆಮೇಲೆ
ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಚೆನ್ನಾಗಿರುತ್ತೆ.
ಆಲೂಗೆಡ್ಡೆ ಇಲ್ವಲ್ಲ, ಎಲ್ತಾರನ ಆಲೂಗೆಡ್ಡೆ ಇಲ್ಲ.
ಗೈಸ್, ಪೀಮಿ ನೋಡ್ಸ್ಕೊತಾ ಇದೀನಿ. ಪೀಮಿ ಆಗ್ಬಿಟ್ಟಿದಾವೆ ತಲೆ ಒಳಗಡೆ. ಯಾರ ಹತ್ರ ಹತ್ಕೊಂಡ್ವೆ ಏನೋ ಗೊತ್ತಿಲ್ಲ. ನನ್ನ ತಂಗಿ ಮಗನ ಹತ್ರ, ಸಾರಿ, ನನ್ನ ತಂಗಿ ಮಗನ ತಲೆಯಲ್ಲಿ ಆವೆ ಪೀಮಿ. ಅವನು ನನ್ನ ಹತ್ರ ಮನ್ಗಿರ್ಲಿಲ್ಲ.
ಇಲ್ಲ.
ಎಲ್ಲ ಹತ್ಕೊಂಡ್ವೇನೋ ಗೊತ್ತಿಲ್ಲ. ಈ ನಡುವೆ ಮಲ್ಲಿಗೆ ಹೂವು ಜಾಸ್ತಿ ಮಡಿತಾ ಇದೀನಲ್ಲ, ಅದಕ್ಕೆ ಸ್ಮೆಲ್ಲಿಗೆ ಬಂದ್ಬಿಟ್ಟವೆ ಅಂತ ಅನ್ಸುತ್ತೆ.
ಅಯ್ಯೋ ಅಯ್, ಏನು ಏಳು ಹಾಸಿಗೆ ಬಿಟ್ಟು ದಡ್ತಾವಂದ್ ಕಣೆ.
ಓ, ಅವ್ನು ನೋಡಿದ್ರೆ ನಮ್ಮ ಅಮ್ಮನ ಹತ್ರ ಆ ಕಡೆ ರೂಮಲ್ಲಿ ಮಲ್ಕೊಂಡಿದ್ದ. ಆ ರೂಮಿಂದ ಈ ರೂಮಿಗೆ ಬಂದ್ಬಿಟ್ವಾ ಜನ್ನಿ.
ಹ್ಞೂ, ಏಳು ಹಾಸಿಗೆ ಬಿಟ್ಟು ದಾಡ್ತಾವಂತ.
ಅಂಕಲ್ ಹೊಂಟ್ರು. ಏನ್ ಪ್ಯಾಂಟು ಶರ್ಟು ಹಾಕೊಂಡ್ರೆ ಹೀರೋ ಹೀರೋ ತರ ಕಾಣಿಸ್ತಾರಪ್ಪ. ಏನು ಇವೆಲ್ಲ ಹೆಂಗೆ ಸಾಧ್ಯ ಅಂಕಲ್?
ಕೇಳು ಹೋಗಿ ಯಾರನ್ನ.
ನಿಮ್ಮನ್ನೇ ಕೇಳ್ಬೇಕು, ಬೇರೆ ಯಾರನ್ನ ಕೇಳಕ್ಕಾಗಿದೆ? ವಾವ್, ಏನ್ ಅಂಕಲ್, ತಲೆ ಎಲ್ಲ ಬಾಚ್ಬಿಡಿ. ಎತ್ಕಿತ್ ಹಾಕೊಂಡು ಹೋದಾರ ಆಮೇಲೆ ಹುಡುಗಿರು. ತಲೆ ಬಾಚ್ತಾನೆ ಅಷ್ಟೊಂದು ಹ್ಯಾಂಡ್ಸಮ್ ಕಾಣಿಸ್ತೀರ. ಹೆಂಗೆ ಇಷ್ಟೊಂದು ವಯಸ್ಸಾದ್ರೂ ಈ ತರ? ನಿಮಗೆ ಆಂಟಿ ಸೂಟ್ ಆಗಲ್ಲ, ಸುಮ್ಮನಿರಿ. ನಾವೆಲ್ಲರೂ ಒಂದು ಹೆಣ್ಣು ನೋಡ್ತೀನಿ.
ಅಷ್ಟು ಮಾಡು.
ಹಾ, ಏನು?
ಇರಿ, ಈ ಕಡೆಗ್ ನೋಡು, ಎಂತದ್ ಮಾಡ್ತಾರೆ.
ಆ ಬುಡುಗ್ ಬುಡುಗ್ ಅಷ್ಟು ಮಾಡು ಅಂದೆ.
ಏ, ಸ್ಟೈಲ್ ನೋಡಂಟಿ.
ಹೆಣ್ಣು ಬೇಕಾ?
ತಲೆಯ ಎಲ್ಲ ಸೈಡ್ ಬಿಡಿ ಹೇಳಕ್. ಹಾ, ವಾವ್ ಅಂಕಲ್, ಹೆಂಗ್ ಮದುವೆ ಆದ್ರಿ ನೀವು ಆಂಟಿ ಅಂತ?
ಇವಾಗ.
ನಿಜ, ರಿಯಲಿ ಸೂಪರ್.
ಸುಮ್ಮನೆ ಹೋಗ್ಲಿ, ಆಗ್ಲಕ್ಕೆ ಹೋಗ್ಬೇಡ ಇನ್ನು ಅದನ್ನೇ ಹೇಳ್ತಾ ಸಂಜೆ.
ರಿಯಲ್ ಆಗಿ ಹೇಳ್ತಾ ಇರೋದು ನೋಡಿ. ಹೇಳಿ ಹೆಂಗ್ ಹೊಂಟ್ರ, ಮದುವೆ ಹೊಂಟಂಗ್ ಹೊಂಟ್ರ ಪತಿತಿಗೆ. ಹಾ, ಬೇರೆ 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 ಕಡೆ ಚೆನ್ನಾಗಿ ಕಾಣಿಸ್ತೀರಾ.
ಹೋಗತ್ತ ಈಗ ಸುಮ್ಮನೆ. ಓ ತಗಳ, ಈಗ ನಾನು ಹಂಗೆ ಊಟಕ್ಕೆ ಹೋಗ್ದಂಗೆ ಮಾಡ್ತೀನಿ, ಬಗ್ಗಿಬಿಟ್ಟು ದಬ್ಬನ್ ಬೀಳಿಸ್ತೀನಿ. ಎಲ್ಲ ಇದ್ಲ ಬಾ ನೀನು.
ಸುಮ್ಮನೆ ತಮಾಷೆಗೆ ಅಂಕಲ್ನ ಆ ಥರ ರೇಗ್ಸೋದು ಅಷ್ಟೇ. ನಾನು ಯಾವಾಗಲೂ ರೇಗಿಸ್ತಾ ಇರ್ತೀನಿ. ಓಕೆ, ಇವಾಗ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅದೇ ಹೇಳಿದ್ನಲ್ವಾ ಆವಾಗಲೇ, ನಿಮ್ಗೆ ಯಾವ ಥರ ಒಂದು ಕಂಟೆಂಟು ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಜಾಸ್ತಿ ಯಾವುದು ಕೇಳಿದ್ದೀರಾ, ಬಟ್ ಎಲ್ಲನೂ ಮಾಡ್ತೀನಿ. ನನಗೆ ಅವಾಗ ಅರ್ಥ ಆಗುತ್ತೆ ಯಾವುದು ಇಷ್ಟ ನಿಮ್ಗೆ, ಯಾವ ಥರ ವಿಡಿಯೋಸ್ನ ಮಾಡಿದರೆ ಇಷ್ಟ ಆಗುತ್ತೆ ಅನ್ನೋದು ನನಗೆ ತಿಳಿಯುತ್ತೆ. ಸೊ ಓಕೆ, ಇಷ್ಟನ್ನು ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.